ನೇತ್ರಾಳ ಅಂತ ಬರ್ತದೆ ಅಲ್ಲಿ, ಅಂದರೆ ನೆತ್ತರು ಬೀಳ್ತದೆ, ನೆತ್ತರು ಅಂದರೆ ರಕ್ತ. ಅಲ್ಲಿ ಕಡಿಲಿಕ್ಕೆ ತಯಾರು ಮಾಡುವಾಗ ಪಾರ್ಪಿಗಲ್ಲಿಂದ ಪಾರು ಪೋಯರು ಅಂತ ಹೇಳ್ತಾರೆ. ಅಲ್ಲಿ ಇವಾಗಲೂ ಆ ಕೆರೆಯಲ್ಲಿ ಮೀನುಗಳು ಮಡಿಂಜಿಯಾಗಿಯೇ ಇದ್ದೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸಮಠ. ವೀಕ್ಷಕರೇ, ಶ್ರೀ ಶಿಶಿಲೇಶ್ವರ ದೇವಾಲಯದ ಇತಿಹಾಸ ಹೊತ್ತ ಸಂಚಲನದ ಮೂರನೇ ಸಂಚಿಕೆ, ಅಂದರೆ ಕೊನೆಯ ಸಂಚಿಕೆ ಇದಾಗಿದ್ದು, ಇಂದು ಅಲ್ಲಿನ ಆಚರಣೆ, ದೈವದ ಕೋಲ ನಡೆಯುವ ಸ್ಥಳ, ಅಲ್ಲಿನ ಹಿನ್ನೆಲೆ ಹಾಗೂ ದೇವರ ನಡುವೆ ಉಂಟಾದ ಮುನಿಸು, ಹೀಗೆ ಎಲ್ಲ ವಿಚಾರವನ್ನು ತಿಳಿಯೋಣ. ಹಿರಿಯರಾದ ಯೋಗೇಶ್ ದಾಮ್ಲೆ ಅವರು ಎಲ್ಲವನ್ನು ನಮಗೆ ಹೇಳ್ತಾರೆ. ಬನ್ನಿ, ಮತ್ತೊಮ್ಮೆ ಸ್ವಾಗತ ನಿಮಗೆ ಮತ್ಸ್ಯಕ್ಷೇತ್ರ ಶಿಶಿಲಕ್ಕೆ, ತುಳುವರ ದೆಸಿಲ್ಗೆ.
ಇವರಿಗೆ ಈ ಇದರಲ್ಲಿರುವಂಥ ದೈವಗಳಿಗೆ ವರ್ಷಾವಧಿ ಕಟ್ಟೆಯ ಹತ್ತಿರ ಜಾತ್ರೆ ಮುಗಿದ ಮೇಲೆ ನೇಮ ನಡೀತದೆ. 2 ವರ್ಷಕ್ಕೊಮ್ಮೆ ದೊಂಪದ ಬಲಿ ಅಂತ ನಡೀತದೆ. ದೊಂಪದ ಬಲಿ ಅಂದರೆ ಊರಿನ ಮಾರಿಯನ್ನು ಓಡಿಸುವಂಥ ಒಂದು ನೇಮದ ವಿಧಿ. ಇದು ಗೋಳಿಯ ಮರ. ಆಗ ಬೋಳು ವಿಧಿ ಆದ ನಂತರ ಆ ದೆಸೀಲು ಅಂತ ಹೇಳುವಂಥ ಆ ಹೆಂಗಸು ಮತಿಭ್ರಮಣೆಯಾಗಿ ತಿರುಗಾಡಿದಂಥ ಜಾಗ. ಅವಳು ಮತಿಭ್ರಮಣೆಯಾಗಿ ಎಲ್ಲೆಲ್ಲ ತಿರುಗಾಡಿದ್ದಾಳೆ ಅಲ್ಲೆಲ್ಲ ಈ ಬೋಳಿ ವಿಧಿಯನ್ನು ಮಾಡಿಸಿಕೊಂಡವರು ಆ ರಾತ್ರಿಯಲ್ಲಿ ಕೂ ಅಂತ ಕರೀತಾ ಆ ಕೂಗಿನ ಅಳತೆಯಲ್ಲಿ ಇಲ್ಲಿ ಸುತ್ತು ಬಂದು ಅವರು ದೇಸೀಲು ಅಂತ ಹೇಳುವವಳು ಎಲ್ಲೆಲ್ಲ ತಿರುಗಾಡಿದೆಲ್ಲ ಅಲ್ಲೆಲ್ಲ ಅವರು ತಿರುಗಾಡಿ ಬಂದು ಅವರು ಬೋಳ್ತ ಕಟ್ಟ ಅಂತ ಉಂಟು, ಅಲ್ಲಿ ವಿರಮಿಸುವುದು. ಅವರು 9 ದಿವಸವೂ ಆ ಕಟ್ಟೆಯಲ್ಲಿಯೇ ವ್ರತಬದ್ಧರಾಗಿ ಇರುವ ಕ್ರಮ. ಇದು ಬೋಳಿನ ಕಟ್ಟ. ಇಲ್ಲಿ ಬೋಳನ್ನು ಗೌಪ್ಯವಾಗಿ ಹಳೇ ಸಂಪ್ರದಾಯದಂತೆ ನಡೆಯುತ್ತದೆ. ಅದನ್ನು ಜನಗಳು ಇಲ್ಲಿ ನೋಡಲಿಕ್ಕಿಲ್ಲ, ಬೇರೆಯವರಿಗೆ ನಾವು ಹೇಳಲಿಕ್ಕೂ ಇಲ್ಲ ಅಂತ ಒಂದು ಇಲ್ಲಿ ಪರಿಪಾಠವಿರುತ್ತದೆ. 9 ದಿವಸದವರೆಗೆ ವ್ರತಾಚಾರಿಗಳಾಗಿ ಇರುವಂಥ ಆ ಕುರುಡು ಅಗೆದ ಸಂತತಿಯವರು ಇಂದಿಗೂ ಅದನ್ನು ನಡೆಸಿಕೊಂಡು ಬರ್ತಾರೆ. ಮತ್ತು ಕೊನೆಯ ಧ್ವಜಾರೋಹಣದ ಹಿಂದಿನ ದಿವಸ ಕಿಲಮರಿತಾಯ ಎಂಬ ದೈವಕ್ಕೆ ನೇಮ ಇರುತ್ತದೆ. ಮರುದಿವಸ ಕಿಲಮರಿತಾಯ ಮತ್ತು ಅವಳ ತಂಗಿಗೆ ಪುನಃ ಇಲ್ಲಿ ನೇಮ ಇರ್ತದೆ. ನಂತರ ಇಲ್ಲಿ ಜಾತ್ರಾ ಮಹೋತ್ಸವ ಪ್ರಾರಂಭವಾಗ್ತದೆ. ಇದು ಮತ್ಸ್ಯತೀರ್ಥ. ಇಲ್ಲಿ ಪೆರುವೇಳು ಅಂತ ಹೇಳುವ ಮೀನುಗಳು ಹಿಂಡು ಹಿಂಡಾಗಿ ಇಲ್ಲಿ ನೀರಿನಲ್ಲಿ ಇರುತ್ತವೆ. ಇದನ್ನು ನಮ್ಮ ವೈಜ್ಞಾನಿಕವಾಗಿ ಮಹಾಶೀರ್ ಅಂತ ಹೇಳ್ತೇವೆ. ಈ ಮೀನುಗಳನ್ನು ಈ ಗುಂಡಿಯಿಂದ 1.5 ಕಿಲೋಮೀಟ್ರ್ ಉತ್ತರಕ್ಕೆ ಮತ್ತು 1.5 ಕಿಲೋಮೀಟ್ರ್ ಪಶ್ಚಿಮಕ್ಕೆ ಹಿಡಿಲಿಕ್ಕಿಲ್ಲ. ಇದಕ್ಕೆ ಶಾಸನ ವಿಧಿಸಿದಂಥ ಒಂದು ಕಾನೂನೇ ಇದೆ.
ಕುರುಡು ಅಗಿಯುವಂತಹ ಸಮಯದಲ್ಲಿ ಶಿಶಿಲೇಶ್ವರನಿಗೆ ಹಣೆಗೆ ಗಾಯವಾಗ್ತದೆ. ಆ ಗಾಯಕ್ಕೆ ಮದ್ದು ನೀಡಲು ಕೊಕ್ಕಡದಿಂದ ವೈದ್ಯನಾಥೇಶ್ವರ ದೇವರು ಬಂದು ಇವರಿಗೆ ಗಾಯಕ್ಕೆ ಮದ್ದು ಕೊಡ್ತಾರೆ. ಆಗ ಶಿಶಿಲೇಶ್ವರನು ವೈದ್ಯನಾಥೇಶ್ವರರಿಗೆ ಒಂದು ಪೆರುವೇಲು ಮೀನನ್ನು ತೆಗೆದುಕೊಂಡು ಹೋಗುವಂತೆ ಹೇಳುತ್ತಾರೆ. ಅವರ ಗಣಗಳು ಒಂದು ಯಾಕೆ ಇಷ್ಟಿರುವಾಗ ಎರಡು ತಗೊಂಡು ಹೋಗ್ಬೋದಲ್ಲ ಅಂತೇಳಿ ಎರಡು ಹಿಡ್ಕೊಂಡು ಹೋಗ್ತಾರೆ. ಆ ನಂತರದಲ್ಲಿ ಮೇಲೆ ಕುಮಾರಗುಡ್ಡೆಯಲ್ಲಿ ಇದ್ದಂಥ ಕುಮಾರಾದಿ ದೈವಗಳಿಗೂ ಗೊತ್ತಾಗ್ತದೆ. ಅಲ್ಲಿಂದ ಅವರೊಂದು ಪಗಾರಿಯನ್ನು ಬಿಡ್ತಾರೆ. ಅದು ಈಗಿನ ರುದ್ರಹುತ್ತಿಲಿನಲ್ಲಿ ನಿಂತಿದೆ. ಅದನ್ನು ಪಗಾರಿ ಕಲ್ಲು ಅಂತ ಹೇಳ್ತಾರೆ. ಆ ಪಗಾರಿಗೆ ಎಚ್ಚೆತ್ತುಕೊಂಡಂತಹ ದೈವಗಳು, ಇಲ್ಲಿಯ ದೈವಗಳು ಈ ಕೊಕ್ಕಡದ ದೈವಗಳನ್ನು ಓಡಿಸಿಕೊಂಡು ಹೋಗ್ತಾರೆ. ಓಡಿಸಿಕೊಂಡು ಹೋಗುವಾಗ ಅಡ್ಡಹಳ್ಳದಲ್ಲಿ ಅವುಗಳನ್ನು ಅಡ್ಡ ಅಡ್ಡ ಹಿಡಿತಾರಂತೆ. ಅಲ್ಲಿ ಅಡ್ಡಹಳ್ಳ ಅಂತ ಬರ್ತದೆ. ಪತ್ತಿಮಾರಿನಲ್ಲಿ ಅವರನ್ನು ಹಿಡಿತಾರಂತೆ. ಆಗ ಅವರನ್ನು ಪತ್ತಿಮಾರು ಅಂತ ಅಲ್ಲಿ ಜಾಗಕ್ಕೆ ಹೆಸರುತ್ತೆ. ಅಲ್ಲಿ ಮತ್ತು ಬೂಡ್ತಾಮಕ್ಕಿಂದ ಮುಂದೆ ಹೋಗಿ ಉಡ್ಡಿಯೆರೆ ಅಂತ ಅಂತ ಅಲ್ಲಿ ಉಡ್ಡಿಯೆರೆಯಲ್ಲಿ ಈ ದೈವಗಳು ಉರುಡುತ್ತಾವಂತೆ. ಅಂದರೆ ಎಲ್ಲ ತುಳುವಿನ ಶಬ್ದಗಳು. ಉರುಡುವುದು ಅಂದರೆ ಕೊಸರಿಕೊಳ್ಳುವುದು. ನಂತರ ಅವರು ಓಡಿಕೊಂಡು ಹೋಗು ನೇತ್ರಾಳದಲ್ಲಿ ಅವರು ಗಾಯ ಮಾಡಿಕೊಳ್ತಾರೆ. ಅಲ್ಲಿ ನೇತ್ರಾಳ ಅಂತ ಬರ್ತದೆ. ಅಲ್ಲಿ ಅಂದರೆ ನೆತ್ತರು ಬೀಳ್ತದೆ. ನೆತ್ತರು ಅಂದರೆ ರಕ್ತ, ಅದು ಬೀಳ್ತದೆ. ಅಲ್ಲಿ ನೇತ್ರಾಳ ಅಂತ ಆಗ್ತದೆ. ಅಲ್ಲಿಂದ ಮತ್ತೆ ಕಡ್ತಿ ಮಾರು ಅಂತ ಉಂಟು. ಅಲ್ಲಿ ಕಡಿಲಿಕ್ಕೆ ತಯಾರು ಮಾಡುವಾಗ ಪಾರ್ಪಿಗಲ್ಲಿಂದ ಪಾರು ಪೋಯರು ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಆ ಮೀನುಗಳನ್ನು ಅವರ ಕೆರೆಯಲ್ಲಿ ಬಿಡ್ತಾರೆ. ಬಿಡುವಾಗ ಇಲ್ಲಿ ಶಿಶಿಲೇಶ್ವರನು ಅವರಿಗೆ ಅದು ಮಡಿಂಜಿ ಆಗಲಿ ಅಂತೇಳಿ ಶಾಪ ಕೊಡ್ತಾರಂತೆ. ಇವಾಗಲೂ ಆ ಕೆರೆಯಲ್ಲಿ ಮೀನುಗಳು ಮಡಿಂಜಿಯಾಗಿಯೇ ಇದ್ದೆ.
ಶ್ರೀ ಶಿಶಿಲೇಶ್ವರ ದೇವಾಲಯದ ಮಾಹಿತಿ, ಇತಿಹಾಸ, ಪುರಾಣದ ಕಥೆ ಹೊತ್ತ ಒಟ್ಟು ಚಿತ್ರಣ 3 ಸಂಚಿಕೆಗಳಾಗಿ ಸಂಚಲನ ಮಾಧ್ಯಮದಲ್ಲಿ ಮೂಡಿಬಂದಿದೆ. ಕುರುಡು ಅಗೆಯುವ ಸಂದರ್ಭದಲ್ಲಿ ಶಿಶಿಲೇಶ್ವರನ ಆದ ಗಾಯಕ್ಕೆ ಮದ್ದು ಮಾಡಲು ಬಂದಿದ್ದ ಕೊಕ್ಕಡದ ವೈದ್ಯನಾಥ ದೇವರಿಗೆ ಒಂದು ಮೀನನ್ನು ಕೊಂಡು ಹೋಗಲು ಹೇಳಿದ್ದು, ಈ ಸಂದರ್ಭದಲ್ಲಿ ಅವರ ಗಣಗಳು 2 ಮೀನುಗಳನ್ನು ಹಿಡಿದುಕೊಂಡು ಹೋದರು. ಅದೇ ಸಂದರ್ಭದಲ್ಲಿ ಕುಮಾರಗುಡ್ಡದಿಂದ ಕುಮಾರಾದಿ ದೈವಗಳು ಪಗಾರಿ ಅಂದರೆ ಬಿಲ್ಲು ಬಿಡುವ ಮೂಲಕ ಇಲ್ಲಿನ ಶಿಶಿಲೇಶ್ವರ ದೇವರ ದೈವಗಳನ್ನು ಎಚ್ಚರಿಸಿದ ಹಿನ್ನೆಲೆಯಲ್ಲಿ ಇಲ್ಲಿನ ದೈವಗಳು ಅವುಗಳನ್ನು ಅಟ್ಟಿಸುತ್ತಾ ಮುಂದೆ ಹೋಗಿ ಅಡ್ಡ ಹಾಕುತ್ತವೆ. ಮುಂದಕ್ಕೆ ಆ ಜಾಗ ಅಡ್ಡಹಳ್ಳ ಎಂಬ ಹೆಸರಿನಿಂದ, ಅವರನ್ನು ಹಿಡಿದ ಸ್ಥಳವು ಮುಂದೆ ಪತ್ತಿಮಾರು ಎಂಬ ಹೆಸರಿನಿಂದ, ಹಾಗೂ ಜಗಳ ಮಾಡಿಕೊಂಡು ರಕ್ತ ಬಿದ್ದ ಸ್ಥಳ ಮುಂದೆ ನೇತ್ರಾಳ ಎಂಬ ಹೆಸರಿನಿಂದ, ಹಾಗೂ ತಪ್ಪಿಸಿಕೊಂಡು ಓಡಿದ ಜಾಗ ಮುಂದಕ್ಕೆ ಪಾರ್ಪಿಕಲ್ಲು ಎಂಬ ಹೆಸರಿನಿಂದ ಕರೆಯಲ್ಪಟ್ಟಿತು. ಇವೆಲ್ಲವೂ ತುಳುವರು ಇಟ್ಟಿರುವ ತುಳು ಭಾಷೆಯ ಹೆಸರು. ಇಂದಿಗೂ ಆ ಪ್ರದೇಶಗಳು ಅದೇ ಹೆಸರಿನಿಂದ ಕರೆಯಲ್ಪಡುತ್ತಿದೆ. ಕೊಕ್ಕಡದ ವೈದ್ಯನಾಥೇಶ್ವರ ದೇವಾಲಯದ ಆ ಕೆರೆಯಲ್ಲಿ ಇಂದಿಗೂ ಮಡಿಂಜಿ ಅಂದರೆ ಮುರೇಲ್ ಜಾತಿಯ ಮೀನುಗಳು ಇಂದಿಗೂ ಅಲ್ಲಿವೆ. ಅಲ್ಲದೆ ಪಗ್ಗು 18 ಅಂದರೆ ಮೇ ತಿಂಗಳಿನಲ್ಲಿ ಶ್ರೀ ಶಿಶಿಲೇಶ್ವರ ದೇವಾಲಯದ ಜಾತ್ರೆ ನಡೆಯುತ್ತದೆ. ಕೊರಂತಾಯನ ಎಂದೇ ಕರೆಯುವ ಇಲ್ಲಿನ ಜಾತ್ರೆಯು ಬಹಳ ಸಂಭ್ರಮದಿಂದ ನಡೆಯುತ್ತದೆ.
ಹಿಂದಿನ ಕಾಲದಲ್ಲಿ ಮೇ ತಿಂಗಳಿನಲ್ಲಿ ಸುರಿಯುವ ಧಾರಾಕಾರ ಮಳೆಗೆ ಅಂದಿನ ಜನ ಈ ಜಾತ್ರೆಗೆ ಕೊಡೆ ಇನ್ನಿತರ ಉಪಕರಣಗಳು ಇಲ್ಲದೆ ಕುರು ಅಂದರೆ ಗೊರಬು ಹಾಕಿಕೊಂಡು ಜಾತ್ರೆಗೆ ಬರುತ್ತಿದ್ದ ಹಿನ್ನೆಲೆಯಲ್ಲಿ ಕೊರಂತಾಯನ ಎಂದೇ ಈ ಜಾತ್ರೆಯನ್ನು ಕರೆಯಲಾಗುತ್ತದೆ. ಆಯನ ಅಂದರೆ ಜಾತ್ರೆ ಹಾಗೂ ಅಪ್ಪಂಗಾಯಿ ಸೇವೆ, ಅಲ್ಲದೆ ಗೌಪ್ಯವಾಗಿ ನಡೆಯುವ ಬೋಳು ವಿಧಿ, ಹೀಗೆ ಎಲ್ಲವೂ ಜಾತ್ರೆ ಸಂದರ್ಭದಲ್ಲಿ ನಡೆಯುತ್ತದೆ. ಕಾರ್ತಿಕ ಹುಣ್ಣಿಮೆಯ ದಿವಸ ಇಲ್ಲಿ ಕಾಯ್ತ ಪೂಜೆ ಅನ್ನುವ ಒಂದು ಪೂಜೆ ಕೂಡ ನಡೆಯುತ್ತದೆ. ಈ ಗ್ರಾಮದಲ್ಲಿ ಬೆಳೆದ ಅಡಿಕೆ ಮುಂತಾದ ಬೆಳೆಗಳನ್ನು ದೇವರಿಗೆ ಅರ್ಪಿಸಿ ನಡೆಯುವ ಪೂಜೆ ಇದಾಗಿದ್ದು, ಪ್ರಸಾದ ರೂಪದಲ್ಲಿ ಒಂದು ಹಣ್ಣಡಿಕೆಯನ್ನು ಕೂಡ ಇಲ್ಲಿ ನೀಡಲಾಗ್ತದೆ. ಈ ಪೂಜೆಯ ಬಳಿಕವೇ ಇಡೀ ಗ್ರಾಮದಲ್ಲಿ ಅಡಿಕೆಯ ಕೊಯ್ಲು ನಡೆಯುವ ಪದ್ಧತಿ ಇಂದಿಗೂ ನಡೆಯುತ್ತಾ ಬಂದಿದೆ. ಒಂದು ಐತಿಹಾಸಿಕ ಇತಿಹಾಸ ಇಲ್ಲಿನದ್ದಾಗಿದ್ದು, ದೇವರ ಮೇಲಿನ ನಂಬಿಕೆ, ಅಲ್ಲಿನ ಕಲೆ ಎಲ್ಲವನ್ನು ಭಕ್ತಿಯಿಂದ ಪೂಜಿಸುವ ಭಕ್ತರಿಗೆ ದೇವರು ಸದಾ ಒಲಿಯುತ್ತಾನೆ. ಕಷ್ಟ ಕಾರ್ಪಣ್ಯಗಳನ್ನು ಸರಿಸಿ ಸುಖ ಸಂಪತ್ತು, ಆಯುಷ್ಯ, ಆರೋಗ್ಯ ಕರುಣಿಸುತ್ತಾನೆ ಎನ್ನುತ್ತಾ ಹೊಸ ವಿಚಾರದೊಂದಿಗೆ ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.